ಅಣ್ಣ ಬರ್ತೀರಾ? ಸ್ವಾರ್ಥಿಗಳಿಂದ ದೂರಕ್ಕೆ. ದೊಡ್ಡವನಾಗಬಾರ್ದಿತ್ತು. ಚಿಕ್ಕ ವಯಸ್ಸಲ್ಲಿ ಅದೇ ಅಪ್ಪನ ಲೂಸ್ ಶರ್ಟ್ ಹಾಕೊಂಡು ಫ್ಲೆಕ್ಸ್ ಮಾಡ್ತಾ ಇದ್ದೆ ಅಲ್ಲ. ಇವತ್ತು ಅವ್ರ ಭುಜಕ್ಕೆ ಬೆಳೆದು ನಿಂತಿದ್ದೀನಿ. ಇನ್ಫ್ಯಾಕ್ಟ್ ಅವ್ರಿಗಿಂತ ಹೈಟ್ ಆಗಿದ್ದೀನಿ. ಅದೇ ಅಲ್ವಾ, ಚಿಕ್ಕ ವಯಸ್ಸಲ್ಲಿ ಯಾರು ಸ್ಕೂಲ್ಗೆ ಹೋಗ್ತಾರೆ, ಯಾರಿಗೆ ಹೋಮ್ವರ್ಕ್ ಮಾಡ್ತಾನೆ, ಒಂದ್ಸಲ ದೊಡ್ಡವನಾಗ್ಬಿಟ್ರೆ ಇದೇನು ಟೆನ್ಷನ್ ಇರಲ್ಲ ಅಂತ ಅನಿಸ್ತಿತ್ತು. ಇವಾಗ ಗೊತ್ತಾಗ್ತಾ ಇದೆ, ಪ್ರಾರ್ಥನೆಯಲ್ಲಿ ನಿಂತು ರಾಷ್ಟ್ರಗೀತೆ ಹಾಡ್ತಿದ್ದಾಗ್ಲೇನೆ ಲೈಫ್ ತುಂಬಾ ಚೆನ್ನಾಗಿತ್ತು ಅಂತ. ಅವತ್ ನಂಗೆ ಅಪ್ಪನ ಎದೆ ಮೇಲೆ ಮಲ್ಕೊಂಡು ಅವ್ರು ಹೇಳೋ ಕತೆಗಳನ್ನ ಕೇಳ್ತಾ ನಿದ್ರೆಗೆ ಜಾರೋಕ್ಕಾಗಲ್ಲ ದೊಡ್ಡವನಾಗ್ಬಿಟ್ರೆ ಅನ್ನೋದು ಗೊತ್ತಿದ್ರೆ ನಾನ್ ದೊಡ್ಡವನಾಗ್ತಿರ್ಲಿಲ್ಲ. ದೊಡ್ಡವನಾದ್ರೆ ಅಪ್ಪನ ಸ್ಕೂಟ್ರಲ್ಲಿ ಮುಂದ್ ಕೂತ್ಕೊಂಡು ಪೇಟೆಗೆ ಹೋಗೋಕ್ಕಾಗಲ್ಲ ಅನ್ನೋದು ಗೊತ್ತಿದ್ರೆ ನಾನ್ ದೊಡ್ಡವನಾಗ್ತಿರ್ಲಿಲ್ಲ. ಹೆದರಿಕೆ ಆದಾಗ ಅಪ್ಪನ ಹಿಂದೆ ಔತ್ಕೊಂಡು ಸೇಫ್ ಫೀಲ್ ಆಗೋಕ್ಕಾಗಲ್ಲ ಅನ್ನೋದು ಗೊತ್ತಾದ್ರೆ ನಾನ್ ದೊಡ್ಡವನಾಗೋಕ್ ಬಯಸ್ತಿರ್ಲಿಲ್ಲ. ಮತ್ತೆ ಅವರ ಭುಜದ ಮೇಲೆ ಕೂತ್ಕೊಂಡು ನನ್ನೂರ ಜಾತ್ರೆ ನೋಡೋಕ್ಕಾಗಲ್ಲ ಅನ್ನೋದು ಗೊತ್ತಿದ್ರೆ ನಾನು ದೊಡ್ಡವನಾಗೋಕ್ ಬಯಸ್ತಿರ್ಲಿಲ್ಲ. ದೊಡ್ಡವನಾಗ್ಬಿಟ್ರೆ ಅವ್ರ ಕೆಲಸದಿಂದ ಬಂದಾಗ ನನ್ನಪ್ಪ ಬಂದ್ರು ಅಂತ ಓಡೋಗಿ ಅವ್ರನ್ನ ತಪ್ಕೊಂಡು ಅವ್ರು ಕೊಡೋ ಮುತ್ತುಗಳನ್ನ ತಗೊಳ್ಳೋಕ್ ಆಗಲ್ಲ ಅನ್ನೋದು ಗೊತ್ತಿದ್ರೆ ನಾನು ದೊಡ್ಡವನಾಗೋಕ್ ಬಯಸ್ತಾ ಇರ್ಲಿಲ್ಲ. ಇವೆಲ್ಲ ನನ್ನ ಕೋರ್ ಮೆಮೊರೀಸ್, ನನ್ನ ಬಾಲ್ಯದ ದಿನವನ್ನ ಇನ್ನಷ್ಟು ಸುಂದರವಾಗಿ ಮಾಡಿದಂತ ಘಟನೆಗಳು. ಇವತ್ತು ಸಂಬಂಧ ಬೇರೆ ತರ ಇದೆ. ತಪ್ಕೋಬೇಕು ಅಂತಂದ್ರೆ ಸಂಕೋಚ ಆಗ್ತಾ ಇದೆ. ಅವರ ಲೂಸ್ ಶರ್ಟ್ ನನ್ಗೆ ಟೈಟ್ ಆಗ್ತಾ ಇದೆ. ಅಕಸ್ಮಾತ್ ಅವತ್ ನನ್ಗೆ ಗೊತ್ತಿದ್ರೆ ದೊಡ್ಡವನಾದ್ರೆ ಹಿಂಗ ಆಗ್ಬಿಡತ್ತೆ ಅಂತ ಅನ್ಸಿದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಹಗ್ ಮಾಡ್ತಿದ್ನೇನೋ, ಇನ್ನೊಂದು ಕತೆ ಹೇಳಿ ಅಂತ ಹಠ ಮಾಡ್ತಿದ್ನೇನೋ, ಅವರ ಬೆರಳು ಹಿಡ್ಕೊಂಡು ಮತ್ತೊಂದ್ ಸ್ವಲ್ಪ ಹೊತ್ತು ಜಾತ್ರೆ ನೋಡ್ತಿದ್ನೇನೋ. ಮತ್ತೆ ತಪ್ಕೋಬೇಕು ಅನ್ಸ್ತಾ ಇದೆ. ಇದಕ್ಕೋಸ್ಕರನೇ ಮತ್ತೆ ಚಿಕ್ಕವನಾಗ್ಬೇಕು ಅನ್ಸ್ತಾ ಇದೆ. ಸೊ ಬಯಸ್ದಂಗೆ ದೊಡ್ಡವನಾಗಿದ್ದೆ. ರೆಕ್ಕೆ ಪುಕ್ಕ ಬಂದಿತ್ತು, ಪ್ರಪಂಚ ಸುತ್ತಬೇಕು ಅಂತ ಒಂದೆರಡು ಕಡೆ ಹೋದಾಗ ಗೊತ್ತಾಯ್ತು ಪ್ರಪಂಚ ತುಂಬಾ ವೇಗವಾಗಿ ಹೋಗ್ತಾ ಇದೆ. ನಾನು 4G 5G shift ಆಗ್ಬೇಕು ಅಂತ ಇದ್ರೆ ನನ್ನ ಅಪ್ಪ ಇನ್ನೂ ಕೀಪ್ಯಾಡ್ ಫೋನ್ ಯೂಸ್ ಮಾಡ್ತಾ ಇದ್ರು. ಕಾಲ್ ಬಂದ್ರೆ ಇಡೀ ಊರಿಗೆ ಕೇಳಬೇಕು, ಅಷ್ಟು ದೊಡ್ಡದೊಂದು ರಿಂಗ್ ಟೋನ್ ಇಟ್ಟಿದ್ರು. ನನಗ್ ಕೆಲಸ ಸಿಗ್ತಾ ಇಲ್ಲ ಅಂತ ಅವರು, ಇವ್ರಿಗೇನೋ ಗೊತ್ತಾಗಲ್ಲ ಹಳೆ ಜನ್ರೇಷನ್ ಅವರು ಅಂತ ನಾನು. ಫ್ರೆಂಡ್ಸ್ ಎಲ್ಲ ಅವರಪ್ಪ ಮಾಡಿರೋ ದುಡ್ಡಲ್ಲಿ ಸ್ಟಾರ್ಟಪ್ ಅದು ಇದು ಅಂತ ಮಾಡ್ತಾ ಇದ್ರೆ ನನ್ನ ಥಾಟ್ಸ್ ಬರೋದು. 24 ಗಂಟೆನೂ ಕೆಲಸ ಕೆಲಸ ಅಂತಿದ್ರು ಇವ್ರು, ಏನ್ ಕಿಸಿದ್ರು ಅಂತ. ಹಾಕಿದ್ದೆ ಎರಡು ಜೊತೆ ಬಟ್ಟೆ ಹಾಕ್ತಾರೆ. ಬ್ರಿಟಿಷರು ಭಾರತ ಬಿಟ್ಟು ಹೋಗುವಾಗ ಮ್ಯಾನುಫ್ಯಾಕ್ಚರ್ ಮಾಡಿರುವಂಥ ಚಪ್ಪಲಿನ ಇನ್ನೂ ಯೂಸ್ ಮಾಡ್ತಾ ಇದ್ದಾರೆ. ಒಂದು ಬರ್ಡೇ ಸೆಲೆಬ್ರೇಟ್ ಮಾಡಲ್ಲ, ಪಾರ್ಟಿಗೆ ಹೋಗಲ್ಲ, ಫಿಲ್ಮು ಎಂಟರ್ಟೈನ್ಮೆಂಟ್ ಅಂತ ಏನೂ ಕೇಳಂಗಿಲ್ಲ. ನನಗೆ ಫರಕ್ಕೆ ಬೀಳಲ್ಲ, ಒಂಥರ ತಾನೇ ಸಿಗ್ಮಾ ಆ ಥರ ಆಟಿಟ್ಯೂಡಲ್ಲಿ ಇರ್ತಾರೆ. ನನಗೆ ಹೇಟ್ ಮಾಡ್ತಾರೆ ಅನ್ನೋ ಒಂದು ಸುಖ ಸ್ಟಾರ್ಟ್ ಆಗ್ಬಿಡ್ತು. ಸಹಜ.